ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಹುಲ್ಕೂರು ಗ್ರಾಮ ಪಂಚಾಯಿತಿಯ ಹುಲ್ಕೂರು ಗ್ರಾಮದ ಕೇಂದ್ರ ಸ್ಥಾನದಲ್ಲಿ ಸತ್ಯಮ್ಮ ಸುಗ್ಗಲಮ್ಮ ದೇವಿಯ ಒಂದು ಜಾತ್ರೆಯನ್ನು ಚಂದ್ರಮಾನ ಯುಗಾದಿಯಿಂದ ಶ್ರೀರಾಮನವಮಿವರೆಗೂ ಜಾತ್ರೆಯನ್ನು ನಾವು ಮಾಡ್ತೀವಿ. ಈ ಗ್ರಾಮದಲ್ಲಿ ವಿಶೇಷ ಏನಪ್ಪ ಅಂತಂದರೆ, ಗ್ರಾಮದವರೇ ಪ್ರತಿ ಮನೆಗೆ ಇಷ್ಟು ಅಂತ ನಾವು ವರವ ಅಂತಾರೆ, ಒಂದು ಚಂದ ರೂಪದಲ್ಲಿ ಹಣವನ್ನು ಈಕ್ವಲ್ ಆಗಿ ಮೇಲು ಕೀಳು ಅನ್ನೋದಿಲ್ಲದೆ ಎಲ್ಲರೂ ಒಂದು ಸಮವಾಗಿ ಹಣವನ್ನು ಕ್ರೋಢೀಕರಿಸಿ ಯಾರ ಹತ್ರನೂ ನಾವು ಹೋಗದೆ ಸುಮಾರು ನೂರಾರು ವರ್ಷಗಳಿಂದ ಯಾವ ರಾಜಕಾರಣಿನೂ ಬರೋದಿಲ್ಲ, ಬೇರೆ ಗ್ರಾಮದವರು ಬಂದು ನಮಗೆ ಯಾರೂ ಸಹಾಯ ಮಾಡುವುದಿಲ್ಲ.
ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಸಮಾನವಾಗಿ ರಥವನ್ನ ದೇವರನ್ನ ಹೊತ್ತು ತರ್ತಕ್ಕಂಥ ಒಂದು ಪದ್ಧತಿ ನಮ್ಮಲ್ಲಿ ಆಚರಣೆ ಇದೆ. ಯಾವುದೇ ಭೇದ ಭಾವ ಇಲ್ಲ. ಇವರು ಅವರು ಇವರು ರಥವನ್ನು ಇವರು ಎಳಿಬೇಕು ಅನ್ನೋದಿಲ್ಲ. ಮೊದಲಿನಿಂದ ಇದು ಕಡೆಯವರೆಗೂ ಅಷ್ಟೇ ಎಲ್ಲ ಜಾತಿಯವರು ಸಹ ಒಳಗಡೆ ಬಂದು ದೇವ್ರನ್ನ ಪ್ರಾರ್ಥನೆ ಮಾಡಿ, ದೇವ್ರ ಪೂಜಾ ಕಾರ್ಯಕ್ರಮಗಳು ಮಾಡಿ, ರಥೋತ್ಸವದಲ್ಲಿ ಇಟ್ಟು ಎಲ್ಲರೂ ಸಹ ಒಂದೊಂದು ಕೈ ಹಾಕಿ ದೇವರ ರಥಾರೋಹಣ ಮಾಡೋದು, ದೇವರ ಕಾರ್ಯಕ್ರಮ ನೆರವೇರಿಸ್ತಕ್ಕಂಥ ಒಂದು ಪ್ರತೀತಿ ಇಲ್ಲೇ ಬಂದಿದೆ.
ಆಗಲಿ ಎಲ್ಲರೂ ಒಂದು ತಾಯಿ ಮಕ್ಕಳಂಗೆ ಎಲ್ಲ ಒಗ್ಗೂಡಿ ಎಲ್ಲ ಭಾರಿ ವಿಜೃಂಭಣೆಯಾಗಿ ನಮ್ಮ ಈ ಪಕ್ಕದ ಸುತ್ತಮುತ್ತ ಹಳ್ಳಿಗಳಿಗೆಲ್ಲ ವಿಜೃಂಭಣೆಯಾಗಿ ವಿಶೇಷವಾಗಿ ನೆರವೇರಿಸ್ತೇವೆ. ಸುಮಾರು ಒಂದು ನೂರಾರು ಹಳ್ಳಿಗಳಿಂದ ದೀಪಗಳು ಎತ್ಕೊಂಡ್ ಬರ್ತಾರೆ ನಮ್ಮ ರಥೋತ್ಸವಕ್ಕೆ. ಸರಿ, ಆ ತಾಯಿ ಅವ್ರಿಗೆ ಕೋರ್ಕೊಂಡಿದ್ದ ಹರಕೆಗಳು ತೀರಿಸ್ತಾರೆ. ಮಕ್ಕಳಾಗದೇ ಇರೋವ್ರಿಗೆ ಮಕ್ಕಳಾಗೋದು, ಇನ್ನೇನಾದರೂ ಮದುವೆಗಳಾಗದಿರೋರಿಗೆ ಬೇಡಿಕೆಗಳು ಹರಕೆ ಹೊತ್ಕೊಳ್ತಾರೆ. ಸರಿ, ಅದನ್ನ ಹರಕೆ ಎಲ್ಲ ಈಡೇರಿಸ್ತಾರೆ ಅಂತ ಒಂದು ನಂಬಿಕೆ. ಸರಿ, ಅದು ಅನುಭವಿಸಿದವ್ರಿಗೆ ಗೊತ್ತು ಎಷ್ಟು.
ಚಂದ್ರಮಾನ ಯುಗಾದಿ ನಂತರ ರಥೋತ್ಸವ ನಡೆಯುತ್ತೆ. ಮೊದಲಿಗೆ ರಥೋತ್ಸವ ಯಾವ ರೀತಿ ನಡೀತೈತೆ ಅಂತಂದರೆ, ಎತ್ತಿನ ಗಾಡಿ ಚಕ್ರಗಳನ್ನು ಜೋಡಿಸ್ಕೊಂಡು ಅದಕ್ಕೆ ಮರದ ದಿಬ್ಬೆಗಳನ್ನು ಒಂದ್ರ ಮೇಲೆ ಒಂದು ಜೋಡಿಸಿ ಅದಕ್ಕೆ ಪುಷ್ಪಾಲಂಕಾರ ಮಾಡಿ ನಾವು ರಥೋತ್ಸವ ಮಾಡ್ತಾಯಿದ್ವಿ. ನಮ್ಮ ಗ್ರಾಮದವರೇ ಆದಂಥ ಎಚ್.ಟಿ. ಕೃಷ್ಣಪ್ಪ ಅಂತ ಅವರು DYSP ಆಗಿ SP ಆಗಿ ರಿಟೈರ್ಡ್ ಆದರು. ಅವರು DYSP ಆಗಿರ್ತಕ್ಕಂಥ ಸಮಯದಲ್ಲಿ ಶಿವಮೊಗ್ಗದಲ್ಲಿ ಅವರು ಕನಸಲ್ಲಿ ದೇವಿ ಅವ್ರಿಗೆ ಬಂದು ಹರಕೆ ಕಟ್ಕೊಂಡ್ರು. ಅವರು ಕನಸಲ್ಲಿ ದೇವಿ ಬಂದು ಅವ್ರು ಹರಕೆ ಕಟ್ಕೊಂಡು, ಈ ದೇವಿಗೆ ನಾನೇನಾದರೂ ಹರಕೆ ತೀರಿಸ್ಬೇಕು ಅಂತ ಅವರು ಆ ಕಡೆ ಶಿವಮೊಗ್ಗ ಮತ್ತು ಸಾಗರ ಆ ಕಡೆ ಎಲ್ಲ ಈ ಹೊನ್ನೆ ಮತ್ತು ಟೀಕು ಈ ಥರ ಮರಗಳದ್ದು ಇದೆಲ್ಲ ಅಲ್ಲೇ ರಥೋತ್ಸವದ್ದು ಇದೆಲ್ಲ ಮಾಡಿಕೊಂಡು ಇಲ್ಲಿ ಬಂದು ಗ್ರಾಮದಲ್ಲಿ ಜೋಡಿಸಿ ಒಂದು ವಿಜೃಂಭಣೆಯಾದಂಥ ಒಂದು ಒಳ್ಳೆ ಆಕರ್ಷಣೀಯ ಒಂದು ರಥವನ್ನು ಕೊಡುಗೆಯಾಗಿ ನಮ್ಮ ದೇವಸ್ಥಾನಕ್ಕೆ ಕೊಟ್ಟಿದ್ದಾರೆ. ಈ ರೀತಿ ದೇವಿ ಒಬ್ಬೊಬ್ಬರಿಗೆ ಒಂದೊಂದು ರೂಪದಲ್ಲಿ ಕನಸಲ್ಲಿ ಬಂದು ಅವರು ಹರಕೆಗಳನ್ನು ತೀರಿಸ್ಕೊಂಡು ಇಷ್ಟು ದೊಡ್ಡ ಮಟ್ಟದಲ್ಲಿ ನಮ್ಮ
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮಾತ್ರೇ ನಮಃ. ಶ್ರೀ ಸುಗ್ಗಲಮ್ಮ ದೇವತಾಭ್ಯೋ ನಮಃ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ. ಈ ಗ್ರಾಮದಲ್ಲಿ, ಸುತ್ತಮುತ್ತಲು ಗ್ರಾಮಗಳಲ್ಲಿ ಶಕ್ತಿ ರೂಪಿಯಾಗಿ, ಮಾತೃರೂಪಿಯಾಗಿ ಎಲ್ಲರನ್ನ ಕಾಪಾಡ್ತಕ್ಕಂಥ ಒಂದು ಏಕೈಕ ದೈವ ನಮ್ಮ ಗ್ರಾಮ ದೇವತೆ ಆಗಿರ್ತಕ್ಕಂಥ ಸತ್ಯಮ್ಮ ಮತ್ತು ಸುಗ್ಗಲಮ್ಮ ದೇವರು ಅಂತ. ಈ ದೇವರ ಒಂದು ವಿಶೇಷ ಏನಂತ ಹೇಳಿದ್ರೆ, ಅನಾದಿ ಕಾಲದಿಂದ ಈ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಯಾವುದೇ ರೋಗ ರುಜಿನಗಳು ಬಂದ್ರೆ, ಕಷ್ಟಗಳು ಬರಲಿ ಹಾಗೂ ಮಕ್ಕಳೇ ಆಗದೆ ಇರ್ತಕ್ಕಂಥವ್ರಿಗಾಗ್ಲಿ, ಈ ದೇವಿನ ಹರಕೆ ಹೊತ್ಕೊಂಡ್ರೆ ತುಂಬಾ ಜನಕ್ಕೆ, ಸಾವಿರಾರು ಜನಕ್ಕೆ ಮಕ್ಕಳಾಗಿದ್ದಾರೆ. ಇನ್ನೊಂದೇನು ಅಂದ್ರೆ, ಮಡಿಲು ತುಂಬ ಒಂದು ಶಾಸ್ತ್ರ ಅನ್ನೋ ಒಂದು ಪ್ರತೀತಿ ಈ ದೇವಸ್ಥಾನದಲ್ಲಿ. ಯಾರೇ ಬಂದು ಈ ರಥೋತ್ಸವದ ಕಾಲದಲ್ಲಿ, ಈ ಒಂದು ವಾರ ನಡೆಯುತ್ತೆ, ಈ ಕಾಲದಲ್ಲಿ ಈ ದೇವಿಗೆ ಮಡಿಲು ತುಂಬ ಶಾಸ್ತ್ರವನ್ನು ಮಾಡಿ ಹರಕೆ ಹೊತ್ಕೊಂಡು ನಿನಗೆ ಮಕ್ಕಳ ಆದ ತಕ್ಷಣ ಬಂದು ನಿನಗೆ ತುಲಾಭಾರ ಶಕ್ತಿಯ ಯಾವ ರೂಪ ಆದರೂ, ಹಣ ಆಗಲಿ, ಹಣ್ಣುಗಳಾಗಲಿ, ಬೆಲ್ಲ ಆಗಲಿ, ಸಕ್ಕರೆ ಆಗಲಿ, ಯಾವುದೇ ಒಂದು ಹಣದ ರೂಪದಲ್ಲಿ ಆ ದೇವಿಗೆ ತುಲಾಭಾರವನ್ನು ಹಾಕಿ ಹರಕೆ ಮಾಡಿಕೊಂಡ್ರೆ ಖಂಡಿತವಾಗಿ 100ಕ್ಕೆ 100ರಷ್ಟು ಮಕ್ಕಳಾಗಿರ್ತಕ್ಕಂಥ ಒಂದು ನಿದರ್ಶನಗಳು ತುಂಬಾ ಇದೆ. ಮತ್ತು ರೋಗ ರುಜಿನಗಳು ಯಾವುದೇ ಬಂದು ಇದು ಮಾಡಿದಂಥ ಸಂದರ್ಭದಲ್ಲಿ ಅಷ್ಟೇ, ಸ್ವಾಮಿನ ಹರಕೆ ಮಾಡ್ಕೊಂಡು ಇದು ಮಾಡಿದ್ರೆ ಆ ಕಾಯಿಲೆಗಳೆಲ್ಲ ಮೇಲಾಗ್ತಕ್ಕಂಥದ್ದು ಒಂದು ಜಾಸ್ತಿ ಆಗಿದೆ. ಇದು ವರ್ಷದಲ್ಲಿ ಮೊದಲನೇದಾಗಿ ಬರ್ತಕ್ಕಂತಹ ಚೈತ್ರ ಮಾಸದಲ್ಲಿ ಪಾಡ್ಯಮಿ ದಿವಸ ಉಗಾದಿ ಹಬ್ಬ ಬರುತ್ತಲ್ಲ, ಆ ಉಗಾದಿ ಹಬ್ಬದಿಂದ ಇಲ್ಲಿ ಬ್ರಹ್ಮೋತ್ಸವಗಳೆಲ್ಲ ನಡೆಯೋಕೆ ಪ್ರಾರಂಭ ಆಗುತ್ತೆ. ನಾಳೆ ಮೊದಲನೇ ದಿನ ವರ್ಷ ಆರಂಭದಲ್ಲಿ ಉತ್ಸವಗಳು ಪ್ರಾರಂಭ ಆಗುತ್ತೆ. ಮಾರನೇ ದಿವಸ ಬ್ರಹ್ಮೋತ್ಸವ, ರಥೋತ್ಸವ, ವಿಶೇಷವಾಗಿರ್ತಕ್ಕಂಥ ಒಂದು ರಥೋತ್ಸವ ನಡೆಯುತ್ತೆ. ಆ ದಿವಸ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ಇಟ್ಕೊಂಡಿದ್ದೀವಿ, ಅದೆಲ್ಲ ನಡೆಯುತ್ತೆ. ಮತ್ತು ವಿಶೇಷವಾಗಿ ಪಲ್ಲಕ್ಕಿ ಉತ್ಸವ. ಪಲ್ಲಕ್ಕಿ ಉತ್ಸವ ಅಂತ ಹೇಳಿದ್ರೆ ಮೂರನೇ ದಿವಸ ಪಲ್ಲಕ್ಕಿ ಉತ್ಸವ ಆಗುತ್ತೆ. ಅದು ವಿಜೃಂಭಣೆಯಾಗಿ ನಡೆಯುತ್ತೆ. ಈ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಇರ್ತಕ್ಕಂಥ ಅವರು, ವಿಶೇಷವಾಗಿ ಅವ್ರ ಮನೆಗೆ ಬರ್ತಕ್ಕಂಥ ಅವರ ಹೆಣ್ಣು ಮಕ್ಕಳು, ಹೆಣ್ಣು ಮಕ್ಕಳಿಗೆ ತವರು ಅಂತ ಹೇಳ್ಬೋದು ಇದನ್ನ. ತಪ್ಪದೆ ಖಂಡಿತವಾಗಿ ಎಲ್ಲ ಊರುಗಳಲ್ಲಿ, ಎಲ್ಲ ಮನೆಗಳಲ್ಲಿ ಹೆಣ್ಣು ಮಕ್ಕಳು ಬಂದು ಸ್ವಾಮಿ ದರ್ಶನ ಮಾಡಿ ಹರಕೆ ಹೊತ್ತು ಹೋಗೋದೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಮೊದಲ ಅನಾದಿ ಕಾಲದಿಂದ ನಡೆದುಕೊಂಡು ಬಂದಿರತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಆ ಹೆಣ್ಣು ಮಕ್ಕಳು ತಪ್ಪದೇ ಬಂದು ಈ ದೇವರ ದರ್ಶನವನ್ನು ಮಾಡೇ ಮಾಡ್ತಾರೆ. ಅವರು ಬಂದು ಅವರ ಆ ಹರಕೆಯನ್ನು ಹೊತ್ತುಕೊಂಡು ಅವರು ಸುಮಾರು ಸಾವಿರಾರು ಜನಕ್ಕೆ ಹೇಳಿದ್ದಾರೆ, ಈ ಥರ ನಾವು ಹೋಗಿದ್ದೀವಿ, ಆ ದೇವರ ಕೃಪೆಗೆ ಪಾತ್ರರಾಗಿದ್ದೀವಿ, ನಮ್ಗೆ ಮಕ್ಕಳಾಗಿದೆ, ನಮ್ಗೆ ಒಳ್ಳೇದಾಗಿದೆ, ನಮ್ಮ ಸಂಸಾರಗಳಲ್ಲಿ ಯಾವುದೇ ಕೆಟ್ಟ ಒಂದು ಇದು ನಡೆದರೂ ಸಹ ಸರಿ ಹೋಗುತ್ತೆ ಅನ್ನೋ ಒಂದು ನಂಬಿಕೆ ನಮ್ಮ ಇದರಲ್ಲಿ ಗ್ರಾಮದಲ್ಲಿ ತುಂಬಾ ಜಾಸ್ತಿಯಾಗಿ ಬಂದು ಈ ಥರ ನಡ್ಕೊಂಡು ಹೋಗ್ತಾ ಇದೆ. ಅನಾದಿ ಕಾಲದಲ್ಲಿ ಅಂದ್ರೆ ಮೊದಲು ಪಾತೂರು ಅಂತ ಒಂದಿತ್ತು. ಈ ಗ್ರಾಮ ಇಲ್ಲಿರ್ಲಿಲ್ಲ, ಹಿಂದ್ಗಡೆ ಇತ್ತು. ಅಲ್ಲಿ ಸುಮಾರು ಒಂದು 100 ವರ್ಷ ಆಗಿರುತ್ತೆ. ಪ್ಲೇಗು, ಕಾಲರ ಅಂತ ಬಂದು ಊರೆಲ್ಲ ತುಂಬಾ ನಾಶವಾಗಿ ಹೊರಟೋಯ್ತು. ಸಾವಿರಾರು ಜನ ಸುತ್ತಮುತ್ತಲು ಇದ್ರೆಲ್ಲ ಸತ್ತೋಯ್ದ್ರಲ್ಲ, ಆ ಗ್ರಾಮವನ್ನು ಬಿಟ್ಟು ಆ ಗ್ರಾಮಕ್ಕೆ ಅಧಿದೇವತೆ ಈ ಊರಿನ ಪಶ್ಚಿಮದಲ್ಲಿ ಸುಗ್ಗಲಮ್ಮ ದೇವಿ ಒಂದು ಬೆಟ್ಟದ ಮೇಲೆ ನೆಲೆಸಿದ್ದಾರೆ. ಅದು ಕಾಲ ಯಾರಿಗೂ ಗೊತ್ತಿಲ್ಲ, ಯಾವಾಗ ನೆಲೆಸಿದ್ದಾರೆ ಅಂತ. ಈ ಸುತ್ತಮುತ್ತಲ ಗ್ರಾಮಗಳಲ್ಲಿ ಪಾಳ್ಯಗಾರರು ಇವರೆಲ್ಲ ಬಂದು ಏನಕ್ಕಾದ್ರೂ ಕಾರ್ಯಕ್ರಮಕ್ಕೆ ಹೋಗಬೇಕು ಅಂದ್ರೆ, ಅವರು ಯಾವುದೋ ಒಂದು ವಿಜಯಾತ್ರೆಗೆ ಹೋಗಬೇಕು ಅಂದ್ರೆ ಆ ದೇವಿ ದರ್ಶನ ಮಾಡಿ, ಮತ್ತೆ ಬೇತ್ಮಲದಲ್ಲಿ ಪಂಚಲಿಂಗ ದರ್ಶನ ಮಾಡ್ತಾರೆ. ಅಲ್ಲಿ ಮಾಡ್ಕೊಂಡು ಬಂದು ಈ ದೇವಿ ದರ್ಶನ ಮಾಡಿ ಪೂರ್ವ ದಿಕ್ಕಿಗೆ ತನ್ನ ಪ್ರಯಾಣವನ್ನು ಬೆಳೆಸಿ ಮಾಡ್ತಾ ಇದ್ರು ಒಂದು ಪ್ರತೀತಿ ಇದೆ, ಹೇಳ್ತಾ ಇದ್ರು. ಆ ಊರು ಪಾತೂರು ಅನ್ನೋ ಗ್ರಾಮ ಪ್ಲೇಗ್ ಬಂದು ಊರೆಲ್ಲ ಇದ ನಾಶ ಆಯ್ತಲ್ಲ, ಹೊಸದಾಗಿ ಈ ಊರನ್ನ ಸ್ಥಾಪನೆ ಮಾಡಿ ಆ ಬೆಟ್ಟದ ಮೇಲೆ ಇರ್ತಕ್ಕಂಥ ಹುಲ್ಕೂರು ಗ್ರಾಮ ದೇವತೆ ಆಗಿರ್ತಕ್ಕಂಥ ಸತ್ಯಮ್ಮ ಸುಗ್ಗಲಮ್ಮ ದೇವಿಯನ್ನ ಇಲ್ಲಿ ಬಂದು ಪ್ರತಿಷ್ಠಾಪನೆ ಮಾಡಿ ಇವಾಗ ಅಲ್ಲಿ ಮೂಲ ದೇವರು ಅಲ್ಲೇ ಇದೆ. ಪೂಜೆ ಫಸ್ಟ್ ಅಲ್ಲಿ ಪಾಲಾರು ನದಿ ದಡದಲ್ಲಿದೆ. ತುಂಬಾ ಪ್ರಕೃತಿಮಯವಾಗಿರ್ತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ಒಂದು ತಾಣ, ಚೆನ್ನಾಗಿದೆ ನೋಡೋದಕ್ಕೆ. ಅಲ್ಲಿ ಮೂಲ ದೇವರು ಚಿಕ್ಕ ಮೂರ್ತಿಯಾಗಿ ಉದ್ಭವ ಆಗಿರ್ತಕ್ಕಂಥ ದೇವರು ಅಲ್ಲಿದ್ದಾರೆ. ಅಲ್ಲಿ ಮೊದಲನೇ ಪೂಜೆ ಆಗಿ ಅಲ್ಲಿಂದ ಪೂಜೆ ಸಾಮಗ್ರಿ ಎಲ್ಲ ತಗೊಂಡು ಬಂದು ಇಲ್ಲಿ ರಥೋತ್ಸವಕ್ಕೆ ಪೂಜೆ ಮಾಡಿದ್ರೆ ರಥಾರೋಹಣ ಆಗೋದು. ಅಲ್ಲೂ ಮೊದಲಿಂದ ಬಂದಿರತಕ್ಕಂಥ ಒಂದು ಪದ್ಧತಿ ಇದು. ಅದು ನಡೆದ್ರೇನೆ ಇಲ್ಲಿ ರಥೋತ್ಸವ ಪ್ರಾರಂಭ ಆಗುತ್ತೆ ಎಂದು ನಂಬಿಕೆ ನಮ್ಮಲ್ಲಿ ಬಂದಿದೆ. ಆ ದೇವರಿಗೆ ಮೊದಲನೇ ಇದಾಗಿ ಮತ್ತೆ ಇಲ್ಲಿ ಎಲ್ಲ ಕಾರ್ಯಕ್ರಮಗಳು ಶ್ರೀರಾಮನವಮಿವರೆಗೂ ನಡೆಯುತ್ತೆ. ಈ ಕಾರ್ಯಕ್ರಮಗಳೆಲ್ಲ ವಿಶೇಷವಾಗಿ ಎಲ್ಲ ಉತ್ಸವಗಳು ನಡೀತಾನೆ ಇರುತ್ತೆ. ಇದು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಹಬ್ಬ ನಮಗೆ. ಈ ಸುತ್ತಮುತ್ತಲಿನ ಗ್ರಾಮದಲ್ಲೇ ವಿಶೇಷವಾಗಿರ್ತಕ್ಕಂಥ ಹಬ್ಬ ಇದು ಇಲ್ಲಿನ ಒಂದು ಕ್ಷೇತ್ರ.
ಹುಲ್ಕೂರು ಗ್ರಾಮ ಪಂಚಾಯಿತಿಯ ಹುಲ್ಕೂರು ಗ್ರಾಮದ ಕೇಂದ್ರ ಸ್ಥಾನದಲ್ಲಿ ಸತ್ಯಮ್ಮ ಸುಗ್ಗಲಮ್ಮ ದೇವಿಯ ಒಂದು ಜಾತ್ರೆಯನ್ನು ಚಂದ್ರಮಾನ ಯುಗಾದಿಯಿಂದ ಶ್ರೀರಾಮನವಮಿವರೆಗೂ ಜಾತ್ರೆಯನ್ನು ನಾವು ಮಾಡ್ತೀವಿ. ಈ ಗ್ರಾಮದಲ್ಲಿ ವಿಶೇಷ ಏನಪ್ಪ ಅಂತಂದರೆ, ಗ್ರಾಮದವರೇ ಪ್ರತಿ ಮನೆಗೆ ಇಷ್ಟು ಅಂತ ನಾವು ವರವ ಅಂತಾರೆ, ಒಂದು ಚಂದ ರೂಪದಲ್ಲಿ ಹಣವನ್ನು ಈಕ್ವಲ್ ಆಗಿ ಮೇಲು ಕೀಳು ಅನ್ನೋದಿಲ್ಲದೆ ಎಲ್ಲರೂ ಒಂದು ಸಮವಾಗಿ ಹಣವನ್ನು ಕ್ರೋಢೀಕರಿಸಿ ಯಾರ ಹತ್ರನೂ ನಾವು ಹೋಗದೆ ಸುಮಾರು ನೂರಾರು ವರ್ಷಗಳಿಂದ ಯಾವ ರಾಜಕಾರಣಿನೂ ಬರೋದಿಲ್ಲ, ಬೇರೆ ಗ್ರಾಮದವ್ರು ಬಂದು ನಮಗೆ ಯಾರೂ ಸಹಾಯ ಮಾಡುವುದಿಲ್ಲ. ಬಂದವ್ರು ಏನಾದರೂ ಉಂಡಿಯಲ್ಲಿ ಮಾತ್ರ ಹಣ ಹಾಕ್ಬಿಟ್ಟು ಹೋಗ್ಬೇಕೆ ಹೊರತು ನಮ್ಮ ಜಾತ್ರೆಯಲ್ಲಿ ನಮ್ಮ ಊರಿನವರೇ ನಾವು ಪಾಲ್ಗೊಂಡು ನಾವೆಲ್ಲರೂ ಸಹ ಒಗ್ಗಟ್ಟಾಗಿ ಇದುವರೆಗೂ ಯಾವುದೇ ಒಂದು ಅಡಚಣೆ ಆಗದಂತೆ ಸುಮಾರು 100-150 ವರ್ಷಗಳಿಂದ ಈ ಆಚರಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದ್ರಿಂದನೇ ದೇವಿಯಲ್ಲಿ ಸತ್ಯ ಇರೋದ್ರಿಂದ ಈ ಸತ್ಯ ಕಾಲದಲ್ಲಿ ಈ ಥರ ನಡ್ಕೊಂಡು ಹೋಗ್ತಾ ಇದೆ ಅಂತಂದ್ರೆ ನಮ್ಮ ಊರಿನಲ್ಲಿರ್ತಕ್ಕಂಥ ಒಂದು ಒಗ್ಗಟ್ಟು. ಜಾತ್ರೆ 30ಕ್ಕೆ ಪ್ರಾರಂಭ ಆಗುತ್ತೆ. ಮೊದಲನೇ ದಿವಸ ಉತ್ಸವಗಳು, ಹರಿಕತೆ ಇರುತ್ತದೆ. ಎರಡನೇ ದಿವಸ ವಿಶೇಷವಾಗಿ ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ. ಬ್ರಹ್ಮ ರಥೋತ್ಸವಕ್ಕೆ ಹರಕೆ ಕಟ್ಕೊಂಡು ಅದು ರಥೋತ್ಸವ ನಡೆಯುತ್ತೆ. ನಂತರ ರಾತ್ರಿ ನಾವು ಆರ್ಕೆಸ್ಟ್ರಾ ಕಾರ್ಯಕ್ರಮವನ್ನು ಬೆಂಗಳೂರಿನ ನ್ಯೂ ರಾಜ್ ಇವೆಂಟ್ಸ್ ಅವ್ರ ಕಡೆಯಿಂದ ಎಲ್ಲರೂ ಸೇರಿ ಊರಿನವರು ಇಟ್ಕೊಂಡಿದ್ದೀವಿ. ಅದಕ್ಕೆ ಎಲ್ಲರೂ ಈ ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದು ಪಾಲ್ಗೊಳ್ಬೇಕಂತ ನಮ್ಮ ಗ್ರಾಮಸ್ಥರ ಪರವಾಗಿ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಮತ್ತೆ ಮೂರನೇ ದಿವಸ ಪುಷ್ಪ ಪಲ್ಲಕ್ಕಿ ಇರುತ್ತೆ. ಅವತ್ತು ಸಹ ನೈಹಂಡಿ, ಬ್ಯಾಂಡ್ ಉತ್ಸವ, ಇದೆಲ್ಲ ಕಾರ್ಯಕ್ರಮಗಳಿರ್ತದೆ. ರಥೋತ್ಸವ ದಿವಸ ವೀರಗಾಸೆ, ಡೊಳ್ಳು ಕುಣಿತ, ಈ ರೀತಿ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೀತದೆ. ಎಲ್ಲ ಭಕ್ತಾದಿಗಳು ಎಲ್ಲರೂ ಬಂದು ಈ ಜಾತ್ರೆಯಲ್ಲಿ ಪಾಲ್ಗೊಳ್ಬೇಕಂತ ನಮ್ಮ ಗ್ರಾಮಸ್ಥರ ಪರವಾಗಿ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಸುಮಾರು ಒಂದು 5ರಿಂದ 10 ಸಾವಿರ ಜನ ಸೇರಬಹುದು ರಥೋತ್ಸವ ದಿವಸ.